ವ್ಯಾಸರಾಜರಾಗ್ತಾರೆ.
ಓ, ಅವ್ರದ್ದು
ಆ ವ್ಯಾಸರಾಜರು ಈ ಕ್ಷೇತ್ರಕ್ಕೆ ಬರ್ತಾರೆ. ಬಂದಾಗ ನಮ್ಮ ಗುರುಗಳು ಇಂಥ ದೊಡ್ಡ ಕ್ಷೇತ್ರದಲ್ಲಿ ಗೋಪಾಕಿ ಕೀರ್ತನೆ ಮಾಡ್ಬೇಕಾದ್ರೆ ಏನೋ ವಿಶೇಷ ಇರಬೇಕು ಅಂತ ಅವರ ಸ್ಮೃತಿ ಪಟಲಕ್ಕೆ ತಗೊಂಡು, ಹಾಗೆಲ್ಲ ಇವೆಲ್ಲ ಕಂಪ್ಯೂಟರಲ್ಲಿ ಒಂದು ಬಟನ್ ಒತ್ತಿದ್ರೆ ಹಿಂದಿಂದ ಬರ್ತಾರೆ.
ಹಿಸ್ಟರಿ ಬರುತ್ತೆ.
ಹಾಗೆ ಅವರ ಕಣ್ಣು ಮುಚ್ಕೊಂಡು ನೋಡಿದ ತಕ್ಷಣ ಅವ್ರ ಜ್ಞಾನಕ್ಕೆಲ್ಲ ಗೊತ್ತಾಗುತ್ತೆ. ರಾಮಾವತಾರದ ರಾಮದೇವರು, ಲಕ್ಷ್ಮಣ, ಸೀತಾದೇವಿ ಬಂದು ಕುರಂಗ ಅನ್ನೋ ದೈತ್ಯನ ಸಂಹಾರ ಮಾಡಿ ಜಯಂತ ಅನ್ನೋ ಮೋಕ್ಷದಾಯಕ ಇದ್ದ ಜಾಗ. ಪಾಂಡವರ ಐದು ಜನ ಅರಗಿನ ಮೇಲೆ ಸುತ್ತೋಗೋ ಪ್ರಸಂಗ ಬಂದಾಗ ಈ ಊರಿಗೆ ಬಂದು ಈ ಊರಲ್ಲಿ ಐವರ ಕಂಡಪುರ ಅಂತ ಈ ಊರಿಗೆ ಹೆಸರಿಟ್ಕೊಂಡು ಐದು ಲಿಂಗ ಪ್ರತಿಷ್ಠೆ ಮಾಡಿ ಧರ್ಮೇಶ್ವರ, ಭೀಮೇಶ್ವರ, ನಕುಲೇಶ್ವರ, ಸಹದೇಶ್ವರ, ಅರ್ಜುನೇಶ್ವರ ಅಂತ ಐದು ಲಿಂಗೇಶ್ವರ ಐದು ಲಿಂಗಗಳ ಪ್ರತಿಷ್ಠೆ ಮಾಡಿ ಆ ಒಂದು ವಿಶೇಷವಾಗಿರ್ತಕ್ಕಂಥ ಸಂಜೆ ಅಂದರೆ ದ್ವಾಪರಯುಗದಲ್ಲಿ ಆ ಐದು ಅಂದ್ರೆ ಐದು ಜನ ಪಾಂಡವರು, ಐದು ಜನ ಇಂದ್ರರೇ.
ಹಾ, ಹೌದು, ಅದು ನಾವು
ಆ ಕಾ ಒಂದೊಂದು ಯುಗದಲ್ಲಿ ಒಂದೊಂದು ಕಲ್ಪದಲ್ಲಿ ಒಬ್ಬೊಬ್ಬರು ಇಂದ್ರ ಆಗಿದ್ದಾರೆ. ಆ- ಈಗ ಇಂದ್ರ ಆಗಿರ್ತಕ್ಕಂಥವನೇ ಮಗ ಅರ್ಜುನ. ಅರ್ಜುನ ಪೂಜೆ ಮಾಡತಕ್ಕಂಥ ಲಿಂಗ ನಮ್ಮ ಕ್ಷೇತ್ರಕ್ಕೆ ಬಂದು ಧನಂಜೇಶ್ವರ ಅಂತ ಇಲ್ಲಿ ಪೂಜೆ ಮಾಡ್ತಾರೆ.
ಅದು ಕಾಕೋಳದಲ್ಲೇ ಇದೆ.
ಆ ಆ ಹಿಂದೆಗಡೆ ದಕ್ಷಿಣ ದಕ್ಷಿಣೇಶ್ವರ ಅಂತ ದಕ್ಷಿಣ ದಿಕ್ಕಿಗೆ ಸಿಗ್ತಂತೆ, ಅದನ್ನ ದಕ್ಷಿಣೇಶ್ವರ ಅಂತ ಇಲ್ಲಿ ಪೂಜೆ ಮಾಡ್ತಾ ಇದ್ವಿ.
ದಕ್ಷಿಣೇಶ್ವರ ಅಂತ ಹೆಸರು ಇದೆ ಅದಕ್ಕೆ. ಹಾ.
ಆ ವ್ಯಾಸರಾಜರು ಈ ಊರಿಗೆ ಬಂದಾಗ ನಾನು ಏನೋ ಒಂದು ಗುರು ಇರಬೇಕು ಅಂತ ಹೇಳಿ ಹೆಸರುಘಟ್ಟದಲ್ಲಿ ಚಾತುರ್ಮಾಸ ವ್ರತ ಮಾಡ್ತಾರೆ ನಲವತ್ತೆಂಟು ದಿವಸ. ಅಲ್ಲಿ ನಲವತ್ತೆಂಟು ದಿವಸ ವ್ರತ ಮಾಡ್ತಾ ಇರೋ ಕಾಲದಲ್ಲಿ ಪಕ್ಕದಲ್ಲೇ ಜೈನ ಟೆಂಪಲ್, ಹೆಸರುಘಟ್ಟದಲ್ಲಿ ನರಸಿಂಹದೇವರ ದೇವಸ್ಥಾನ ಇದೆ, ಪಕ್ಕದಲ್ಲೇ ಜೈನ ಟೆಂಪಲ್ ಇತ್ತಂತೆ.
ಹ್ಮ್ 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 ಹ್ಮ್.
ಆ ಜೈನರನ್ನ ಅವ್ರ ವಾದದಲ್ಲಿ ಗೆಲ್ತಾರೆ ವ್ಯಾಸರಾಜರು.
ಓ,
ಗೆದ್ದಾಗ ಇವರು ನಿಮ್ಮನ್ನು ನಾನು ಸೋಲ್ಸಂದ್ರೆ ನೀವು ಊರಲ್ಲಿ ಇರ್ತೀರಾ, ಹಾಗೆ ನಾನು ಸೋತೋಗ್ಬಿಟ್ರಿ, ನಮ್ಗಿನ್ನು ಈ ಜಾಗದಲ್ಲಿ ಪ್ರಯೋಜನ ಇಲ್ಲ, ಅದರಿಂದ ಈ ಮಂಟಪ ನಿಮಗೆ ನಾವು ಕೊಟ್ಬಿಡ್ತೀವಿ.
ಹಾ
ಎಂಟು ಎಂಟು ಕಂಬದ ಮಂಟಪ ಅದು ಅದಲ್ಲ, ಅದು ಎಂಟು ಕ ಎಂಟು ಮಂಟಪ, ಎಂಟು ಕಾಲಿನ ಮಂಟಪ ಇದೆ, ಈ ಮಂಟಪ ನಿಮಗೆ ದಾನ ಕೊಟ್ಬಿಡ್ತೀವಿ ಅಂತಂದಾಗ, ಆದರೆ ಇದು ನೀವು ಕೊಟ್ಟಿರ್ತಕ್ಕಂಥ ಒಂದು ಕುರುವಾಗಿರಲಿ ಅಂತೇಳಿ ಅವ್ರೇನು ಮಾಡ್ತಾರೆ, ಒಂದೊಂದು ಕಂಬದಲ್ಲೂ ಒಬ್ಬ ಪ್ರಾಣದೇವರನ್ನು ಪ್ರತಿಷ್ಠೆ ಮಾಡಿದ್ದಾರೆ.
ಹಾ. ಇದೇನಾ ಅದು? ಅಲ್ಲಿ ಅಲ್ಲಿ ಇದು. ಓ, ಹಾ ಹಾ. ಓ,
ಬೈರಾಪುರ, ಬೈರಾಪುರ ಗೊತ್ತಲ್ಲ, ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ಆಗುತ್ತೆ ನಡ್ಕೊಂಡು ಹೋದ್ರೆ.
ಭೈರಾಪುರ
ಸುತ್ತ ಸಿಗುತ್ತೆ, ಸುತ್ತಾಕೊಂಡು ಹೋಗ್ಬೋದು, ಸುತ್ತಾಕೊಂಡು ಹೋದ್ರೆ ಮೂರು ಕಿಲೋಮೀಟರ್.
ಸಿಗುತ್ತೆ, ಹೋಗೋಣ.
ಅಲ್ಲಿ ವ್ಯಾಸರ ಪ್ರತಿಷ್ಠೆ ಮಾಡಿದ್ರು. ಮತ್ತೆ ರಾಮಾವತಾರ ರಾಮಚಂದ್ರ ದೇವರು ಸೀತಾದೇವಿ ಚಲನೆ ಮಾಡಿದಾಗ ಈ ಕುರಂಗ ಅನ್ನೋನು ಅಷ್ಟು ದೂರದಿಂದ ನೋಡ್ತಾನೆ.
ಹಾ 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 ಹಾ.
ಆ ಮರಳು ಮರಳು ಕುಂತ ರಾಕ್ಷಸ ಮರಳು ಕುಂತ ನೋಡ್ತಾನೆ.
ಆ ರಾಕ್ಷಸ. ಹ್ಮ್ ಹ್ಮ್. ಹಾ ಹಾ
ಸೀತಾದೇವಿ ಆಗ್ತಾನೆ ಮದುವೆ ಆಗಿರ್ತಕ್ಕಂಥ ಪವಿತ್ರ ಸಾಕ್ಷಾತ್ ಲಕ್ಷ್ಮೀದೇವಿ ಕೇಳಬೇಕಾ?
ಹಾ ಹಾ ಹಾ. ಲಕ್ಷ್ಮೀದೇವಿ. ಹ್ಮ್.
ಆ ನೋಡಿದ ತಕ್ಷಣ ರೂಪಲಾವಣ್ಯ ನೋಡ್ಬಿಟ್ಟು ಇವನು ಮನಸ್ಸು ಬಿಡ್ತಾನೆ. ಈ ರೂಪನ ಇಷ್ಟು ದೂರದಿಂದ ನೋಡಿದ್ರೆ ಆನಂದ ಸಿಗ್ತಾ ಇಲ್ಲ, ಸ್ವಲ್ಪ ಹತ್ತಿರದಿಂದ ನೋಡೋಣ, ಸ್ವಲ್ಪ ಹತ್ತಿರ ಹೋಗೋಣ ಅಂತೇಳಿ ರಾಮಚಂದ್ರ ದೇವರು ಬಿಲ್ಲು ಬಾಣ ಇಟ್ಕೊಂಡು ಮಲಗಿರ್ತಾರೆ.
ಹಾ ಹಾ ಹಾ. ಹ್ಮ್ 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 ಹ್ಮ್
ಬಿಲ್ಲು ಬಾಣ ಪ್ರಯೋಗ ಮಾಡಿದ್ರೆ ನಾವು ಹೇಳ್ಬಿಡ್ತೀನಿ, ಅದರಿಂದ ಬೇರೆ ಏನಾದರೂ ಬೇರೆ ರೂಪದಲ್ಲಿ ಒಂದು ಮಾಡೋಣ ಅಂತೇಳಿ.
ಹ್ಮ್ ಹ್ಮ್. ಹಾ.
ಆಗ ಜಯಂತ ಅಂತ ಇಂದ್ರನ ಮಗ ಜಯಂತ ಅಂತ ಅವನ ಸ್ನೇಹಿತ ಜಯಂತ ಇಂದ್ರನ ಮಗ ಅವನು, ಅವನು ಇಂದ್ರ ದೇವ ದೇವನ್ ದೇವತೆ ಅವನು.
ಜಯಂತ ಅಂತ. ಹಾ, ಅದೇ ಬ್ರಾಹ್ಮಣ. ದೇವ. ಓ ಓ ದೇವನ್ ದೇವ.
ಅವನೇನು ಮಾಡ್ತಾನೆ, ಅವನ್ನ ಕರ್ಸ್ಕೊಂತಾನೆ.
ಹಾ ಹಾ ಹಾ
ಅವರು ಇಬ್ಬರು ಆತ್ಮ ಸ್ನೇಹಿತರಲ್ವಾ, ಫೋನ್ ಮಾಡಿದ ತಕ್ಷಣ ನಮ್ಮ ಸ್ನೇಹಿತರು ಬರಲ್ವಾ, ಹಾಗೆ ಆ ಕಾಲದಲ್ಲಿ ಅವನು ಇದು ಮಾಡಿದ ತಕ್ಷಣ ಬರ್ತಾನೆ.
ಹಾ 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 ಹಾ
ಬಂದ ತಕ್ಷಣ ಈಗ ನಮಗೆ ಸೈಟು ಇದೆಲ್ಲ ಏನೇನಿಲ್ಲ, ಕೂಗಿದ ತಕ್ಷಣ ಬರಬೇಕು ಆ ಥರ ಒಂದು ಇದರಲ್ಲಿ.
ಹಾ ಹಾ ಹಾ. ಬರ್ಬೇಕು ಆ ಥರ. ಹಾಂ ಹಾಂ.
ಜಯಂತ ಬರ್ತಾನೆ, ಯಾಕೆ ಇಷ್ಟೊತ್ತಿನ ಕರೆದಿ, ಏನು ಸಮಾಚಾರ? ಆ ರೂಪಿ ಹೆಣ್ಣು ಕೂತಿದ್ದಾಳೆ, ಅವಳನ್ನ ನೋಡಬೇಕು ಅಂತ ನಂಗೆ ತುಂಬ ಆಸೆ ಆಗ್ತಾ ಇದೆ, ಅಂತ ಹೆಣ್ಣನ್ನ ನೋಡೇ ಆನಂದ ಪಟ್ಬಿಟ್ರೆ ಸಾಕು, ಬೇಕಾದಷ್ಟು ಆನಂದ ಆಗುತ್ತೆ.
ಹಾ. ಹಾ. ಹಾ.
ಅದರಿಂದ ನೀವು ಯಾವ್ದಾದ್ರು ನಾವು ಈ ಮನುಷ್ಯ ರೂಪದಲ್ಲಿ ಹೋದರೆ ಅವ್ನು ನಮ್ಮಿಬ್ಬರನ್ನೂ ಸಂಹಾರ ಮಾಡ್ತಾನೆ.
ಸಮ ಮಾಡ್ತಾರೆ.
ಅದರಿಂದ ನೀವು ಯಾವುದೋ ಒಂದು ಪಕ್ಷಿ ರೂಪ ತಗೋ, ನಾನು ಆ ಪಕ್ಷಿ ರೂಪದಲ್ಲಿ ನಾನು ಸೇರಿಕೊಂಡು ಅವಳ ಹತ್ತಿರದಿಂದ ಹೋಗಿ ಆ ಹೆಣ್ಣನ್ನು ನೋಡೋಣ ಅಂತೇಳಿ ಆ ಪ್ಲ್ಯಾನ್ ಮಾಡ್ತಾರೆ ಇಬ್ಬರು.
ಹ್ಮ್. ಹ್ಮ್. ಹಂಗೆ ಹಾ, ಆ ಪ್ಲಾನ್ ಮಾಡ್ತಾರೆ. ಹಾ.
ಯಾಕೆಂದ್ರೆ ರಾಕ್ಷಸ ದೈತ್ಯ ಆವೇಶ.
ಹಾ.
ಅವನು ಅವಾಗ ಏನು ಮಾಡ್ತಾನೆ, ಈ ಜಯಂತ ಅನ್ನೋ ಒಂದು ಕಾಗೆ ರೂಪ ತಗೊತಾನೆ.
Okay okay.
ಆ ಕಾಗೆ ರೂಪ ತಗೊಂಡಾಗ ಆ ಕಾಗೆ ಕಣ್ಣಲ್ಲಿ ಈ ಕುರಂಗ ಅನ್ನೋನು ಸೇರ್ಕೊತಾನೆ. ಯಾಕೆಂದರೆ ಈಗ ನಾವು ಮಾಡ್ತಕ್ಕಂಥ ಪಾಪ ಎಲ್ಲ ಈ ಕಣ್ಣಿಂದ ಮಾಡೋದು, ಪುಣ್ಯ ಮಾಡೋದಕ್ಕಿಂತ ಪಾಪವೇ ಜಾಸ್ತಿ.
ಕಣ್ಣಿಗೆ ಹೌದು. <laughs> ಹ್ಮ್.
ಅದರಿಂದ ಕಣ್ಣಲ್ಲ ನೋಡೋದು, ಕಣ್ಣಿಂದ ತಾನು ದೃಷ್ಟಿ ನೋಡಬೇಕಾದ್ದು, ಬೇರೆ ಯಾವ ದೃಷ್ಟಿಯಿಂದ ನಾವು ನೋಡೋಕ್ಕಾಗಲ್ಲ, ಕಣ್ಣಿಂದಲೇ ದೃಷ್ಟಿ ನೋಡೋದು.
ಹ್ಮ್ ಹ್ಮ್ ಹ್ಮ್. ಹೌದೌದು.
ಅದರಿಂದ ಕಣ್ಣಿಗೆ ಹೋಗಿ ಕುರಂಗ ಅನ್ನೋದು ಸೇರ್ಕೊತಾನೆ.
ಹಾ.
ಹತ್ತಿರದಲ್ಲಿ ಹೋಗಿ ನೋಡ್ತಾರೆ, ಯಾಕೋ ಇಲ್ಲ ಕಣೋ, ತುಂಬ ದೂರದಲ್ಲಿ ನೋಡ್ತಾ ಇದೀವಿ, ಇನ್ನೊಂದು ಸ್ವಲ್ಪ ಹತ್ತಿರಕ್ಕೆ ಹೋಗು, ಇನ್ನೊಂದು ಸ್ವಲ್ಪ ಹತ್ತಿರಕ್ಕೆ ಹೋಗು ಅಂತೇಳಿ ಆ ಸೀತಾದೇವಿ ಮೇಲೇ ಎರಡು ಮೂರು ಸುತ್ತು ಸುತ್ತಾನೆ.
ಹಾ. ಹ್ಮ್. ಹೌದಾ? ಹಾ.
ಆ ಪಕ್ಷಿ ಸುತ್ತತ್ತೆ. ಸುತ್ತಿದಾಗ ಅವನು ಅಲ್ಲಿಗೂ ತೃಪ್ತಿ ಆಗಲ್ಲ, ದೈತ್ಯ ಆವೇಶ.
ಹಾ. ಹಾ.
ಅವ ಏನು ಮಾಡ್ತಾರೆ, ಇಲ್ಲ ಸ್ವಲ್ಪ ಇನ್ನೊಂದು ಸ್ವಲ್ಪ ಹತ್ತಿರ ಹೋಗಿ, ಇನ್ನೊಂದು ಹತ್ತಿರ ಬಂದಾಗ ಪಕ್ಷಿ ಹಾರಾಡ್ಬೇಕಾದ್ರೆ ಸ್ವಲ್ಪ ಕೊಕ್ಕು ಸೀತಾದೇವಿಗೆ ತಗಲುತ್ತೆ. ತಗಲಿದ ತಕ್ಷಣ ತಗಲುತ್ತೆ ತಗಲಿದ ತಕ್ಷಣ ರಕ್ತ ಚಿಮ್ಮತ್ತೆ.
ತಗ್ಲುತ್ತೆ. ಹಾ.
ಆ ಚಿಮ್ಮಿದ ತಕ್ಷಣ ರಾಮದೇವ್ರ ಕೆನ್ನೆ ಮೇಲೆ ಬೀಳುತ್ತೆ.
ಅಯ್ಯಯ್ಯೋ. ಹಾ.
ತೊಡೆ ಮೇಲೆ ಮಲಗಿದ್ರಲ್ಲ, ಕೆನ್ನೆ ಮೇಲೆ ಬೀಳುತ್ತೆ.
ಹ್ಮ್ ಹ್ಮ್.
ನೋಡ್ತಾರೆ ರಕ್ತ ಏನಿದು ನೋಡಿದ್ರೆ ಕಾಗೆ ನೋಡ್ತಾರೆ.
ಹ್ಮ್.
ತಕ್ಷಣ ದರ್ಬೆ ಲಭ್ಯ ಮನಸ್ಸು ಬಾಣ ಪ್ರಯೋಗ ಮಾಡ್ತಾರೆ.
ಹ್ಮ್.
ಬ್ರಹ್ಮಾಸ್ತ್ರ ಪ್ರಯೋಗ ಹಂಗೆ ಆಗುತ್ತೆ.
ಹ್ಮ್.
ಆ ಬಾಣ ಹೇಗಿರುತ್ತೆ, ಕ ಇದು ಕೆಂಡ, ಕಾಗೆ ಕೆಂಡ ಯಾವ ರೀತಿ ಪಂಜಿನ ರೂಪದಲ್ಲಿ ಹೋಗುತ್ತೋ ಆ ರೀತಿ ಬ ಅಟ್ಟಿಸ್ಕೊಂಡ್ ಬರ್ತಾ ಇರುತ್ತೆ ಈ ಕಾಗೆನ.
ಹ್ಮ್. ಹ್ಮ್.
ಅವನು ಎಲ್ಲ ದೇವತೆಗಳನ್ನ ಎಲ್ಲ ಕೇಳ್ತಾನೆ, ಯಾವ ದೇವತೆಗಳು ರಕ್ಷಣೆ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್.
ಕಡೆಗೆ ತಂದೆ ಹತ್ರಕ್ಕೆ ಹೋಗ್ತಾನೆ, ಇಂದ್ರನ ಹತ್ರಕ್ಕೆ ಹೋಗಿ ವಜ್ರಾಯುಧ ಇದೆ, ನೀನು ವಜ್ರಾಯುಧದಿಂದ ಸಂಹಾರ ಮಾಡೋದಕ್ಕೆ ಪ್ರತಿಯಾದ ಯಾವುದು ಅಶ್ರಯ ಇಲ್ಲ, ಅದನ್ನ ಸಂಹಾರ ಮಾಡಿ ನನ್ನ ಉಳಿಸ್ಕೋ, ಇಲ್ಲಾಂದ್ರೆ ಪುತ್ರ ಶೋಕ ನಿರಂತರಂ ಅಂತ ನಾನು ಸತ್ತಿದ್ದು ನಿನ್ ಶೋಕ ಆಗುತ್ತೆ ಅಂತಂದಾಗ ಆಗ ಇಂದ್ರ ಏನು ಮಾಡ್ತಾನೆ, ಅವನ ದೃಷ್ಟಿ ದೃಷ್ಟಿಯಿಂದ ನೋಡಿದಾಗ ಸಾಕ್ಷಾತ್ ರಾಮಚಂದ್ರ ಬಿಟ್ಟರು ಬಾಣ.
ಹ್ಮ್. ಹ್ಮ್. ಹಾ ಹಾ. ಹ್ಮ್. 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 ಹ್ಮ್.
ರಾಮ ಯಾರು ಅಲ್ಲ, ಸಾಕ್ಷಾತ್ ನಾರಾಯಣನೇ.
ವಿಷ್ಣು ನಾರಾಯಣ.
ಅವನು ಬಿಟ್ಟಿರೋ ಬಾಣನ ನಾವು ಇದು ಮಾಡೋಕ್ಕಾಗಲ್ಲ, ಅವನಿಗೆ ಕ್ಷಮೆ ಆಗು ನೀನು ಅಂತ ಹೇಳಿ ಮಗನಿಗೆ ಬುದ್ಧಿವಾದ ಹೇಳಿದಾಗ ಮಗ ಓಡಿ ಬಂದು ರಾಮಚಂದ್ರ ಕಾಲನ್ನ ಗಟ್ಟಿ ಹಿಡ್ಕೊಂಡು, ತಂದೆ ನಾನು ಮಾಡಿದ ತಪ್ಪಲ್ಲ ಇದು, ನನ್ನ ದೈತ್ಯನಿಂದ ಆಗಿರೋ ತಪ್ಪು ಇದು, ದಯವಿಟ್ಟು ನನ್ನ ಕ್ಷಮಿಸು ಅಂತ ರಾಮಚಂದ್ರ ಕಾಲಿಗೆ ಬಿದ್ದಾಗ ನಾನು ಬಾಣ ಬಿಟ್ಟಿರೋ ಬಾಣ ನಿಷ್ಪ್ರಯೋಗ ಆಗಬಾರ್ದು, ಆ ಬಾಣ ಕುರಂಗ ಅನ್ನೋ ದೈತ್ಯನ ಸಂಹಾರ ಆಗಲಿ ಅಂತೇಳಿ ರಾಮಚಂದ್ರ ಸಂಕಲ್ಪ ಮಾಡ್ತಾರೆ.
ಹ್ಮ್. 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 ಹ್ಮ್.
ಕಣ್ಣಲ್ಲಿ ಇದ್ನಲ್ಲ, ಅದಕ್ಕೆ ಕಾಗೆ ಕಣ್ಣಿಗೆ ಹೋಗಿ ಬಾಣ ತಗುಲುತ್ತೆ, ಕುರಂಗ ಸಾಯ್ತಾನೆ.
ಹ್ಮ್. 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 ಹ್ಮ್.
ಆಗ ಅದಕ್ಕೆ ಈ ಕಾಗೆಗಳಿಗೆ ಇವತ್ತು ಎಲ್ಲ ಒಂದೇ ಕಣ್ಣು ಅಂತ ವಿಶೇಷವಾಗಿ ಕಾಗೆಗಳು ಒಂದೇ ಕಣ್ಣು ಅಂತ ಹೇಳ್ತಾರೆ.
ಕಾಗೆಗಳಿಗೆ ಒಂದೇ ಕಣ್ಣು. ಹಾ ಹಾ.
ಆಮೇಲೆ ಮತ್ತೆ ಜಯಂತಿಗೆ ಜ್ಞಾನೋದಯ ಆಗುತ್ತೆ. ಯಾವಾಗ ರಾಕ್ಷಸ ರೂಪ ಆಜ್ಬಿಟ್ಟಾಯ್ತು, ಬೇರೆ ಜ್ಞಾನೋದಯ ಆಯಿತು.
ಹ್ಮ್.
ಪರಮಾತ್ಮ ನಾನು ಬ್ರಹ್ಮಹತ್ಯೆ ದೋಷ ಮಾಡ್ದಂಗೆ ಆಯಿತು, ನನ್ನ ನಿಮಿತ್ತ ನಿಮಿತ್ತ ಅವನೇ ಆದರೂ ನನ್ನ ನಾನು ಪಕ್ಷಿ ರೂಪ ತಗೊಂಡಿರ್ತಾನೆ, ಅವನು ಸತ್ತಿದ್ದು.
ಹ್ಮ್. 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 ಹ್ಮ್.
ಅದರಿಂದ ಈ ಬ್ರಹ್ಮಹತ್ಯೆ ದೋಷ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ಇಲ್ಲಿ ಇದೇ ಕೊಳದಲ್ಲಿ ಇದ್ದು ನಾನು ತಪಸ್ಸು ಮಾಡಿ ಬ್ರಹ್ಮಹತ್ಯೆ ದೋಷ ನಿವಾರಣೆ ಮಾಡ್ಕೊಂಡು ಹೋಗ್ತೀನಿ. ಆದರೆ ನೀವು ಈ ಕ್ಷೇತ್ರಕ್ಕೆ ಬಂದಿದ್ದೀರಾ, ನಿಮ್ಮ ನೀವು ಈ ಕ್ಷೇತ್ರಕ್ಕೆ ಬಂದಿದ್ದೀರಾ, ಏನಾದ್ರು ಒಂದು ದೊಡ್ಡದೊಂದು ಕುರು ಇಟ್ಬಿಟ್ಟು ಹೋಗಿ ನನ್ನ ಈ ಈ ಕಾಗೆ ರೂಪನ ನಿವಾರಣೆ ಮಾಡಿ ಅಂತ ಕೇಳಿದಾಗ ಆಗ ಜಯಂತ ಕೇಳ್ತಾನೆ, ಕುರಂಗ ಸುತ್ತ ಹೋಗ್ತಾನೆ, ಕುರಂಗ ಕುರಂಗ ಕುರಂಗ.
ಹ್ಮ್. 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 ಜಯಂತ ಕೇಳ್ತಾನೆ. ಕೊರಗ ಸತ್ತ ಬಿಡು ಕಾ ಕಣ್ಣಿಗೆ ಇದು ಬಿಟ್ಟು ಹಾ ಜಯಂತ್ ಕೇಳ್ತಿರು.
ಸತ್ತೋಗ್ಬಿಟ್ಟ, ಅವನು ಸತ್ತೋಗ್ಬಿಟ್ಟ. ಇವನು ಜಯಂತ ಕೇಳ್ತಾನೆ. ಆವಾಗ ಜಯಂತ ಹೇಳ್ತಾರೆ, ರಾಮಚಂದ್ರ ಹೇಳ್ತಾರೆ, ಯಾವ ಕೊಳದಲ್ಲಿ ಇಬ್ಬರು ಸಂಧಿಸಿ ಈ ಒಂದು ದುಷ್ಪ್ರಯೋಗವಾದ ಪ್ಲಾನ್ ಮಾಡಿದ್ರೆ ಅದೇ ಕೊಳದಲ್ಲಿ ಹೋಗಿ ಸ್ನಾನ ಮಾಡು, ನಿಂಗೆ ನಿಜರೂಪ ಬರುತ್ತೆ ಅಂತಾನೆ.
ಹ್ಮ್. ಹಾ. ಹಾ ಹಾ
ಆವಾಗ ಕೊಳದ ಸ್ನಾನ ಮಾಡ್ತಾನೆ, ನಿಜರೂಪ ಬರುತ್ತೆ. ಇಂದ್ರ ದೇವಾನ್ ಸಂಭೂತ ಅವನು ಬಂದು ಸಾಕ್ಷಾತ್ ಸೀತಾದೇವಿ ಕಾಲಿಟ್ಕೊಂಡು, ಅಮ್ಮ ಜಗನ್ಮಾತೆ ನೀನು, ನಾನು ಮಹಾ ದುಷ್ಟತನ ಮಾಡಿದ್ದೀನಿ, ನನ್ನ ದುಷ್ಟತನ ಕ್ಷಮಿಸಿ ನನ್ನ ಉದ್ಧಾರ ಮಾಡಬೇಕು ಅಂದಾಗ ರಾಮಚಂದ್ರ ದೇವರೇ ಅನುಗ್ರಹ ಮಾಡಿದಾಗ ನಂದೇನಪ್ಪ ಇದೆ, ಹೋಗು ನಿನ್ನ ಲೋಕಕ್ಕೆ ನೀನು ಹೋಗು ಅಂದಾಗ, ಇಲ್ಲಮ್ಮ ನೀವು ಕ್ಷೇತ್ರಕ್ಕೆ ಬಂದಿದ್ದೀರಾ, ಕ್ಷೇತ್ರಕ್ಕೆ ಏನಾದ್ರು ಒಂದು ಕುರು ಇಟ್ಬಿಟ್ಟು ಹೋಗಿ.
ಹೌದು. ಹ್ಮ್ ಹ್ಮ್ ಹ್ಮ್.
ಎಲ್ಲ ಕ್ಷೇತ್ರದಲ್ಲೂ ಒಂದೊಂದು ಕುರು ಇಟ್ಟಿದ್ದಾರೆ.
ಹ್ಮ್.
ರಾಮಚಂದ್ರ ರಾಮಾವತಾರ ಕಾಲದಲ್ಲಿ ಯಾವ್ಯಾವ ಕ್ಷೇತ್ರಕ್ಕೆ ಹೋಗಿದ್ದಾರೆ, ಆ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಒಂದೊಂದು ಕುರುವಿದೆ. ಅದೇ ರೀತಿ ಈ ಕ್ಷೇತ್ರಕ್ಕೆ ಬಂದಿದ್ದೀರಾ, ಈ ಕ್ಷೇತ್ರಕ್ಕೂ ಒಂದು ಸಣ್ಣ ಏನಾದ್ರು ಒಂದು ಕುರುವಿಡಿದಾಗ ನೀನು ಕಾಗೆ ರೂಪದಿಂದ ಬಂದು ಈ ಒಂದು ದುಷ್ಟತನ ಮಾಡಿದೆ, ಕೊಳದಿಂದ ನಿಂಗೆ ಮೋಕ್ಷ ಆಯಿತು.
ಹ್ಮ್. ಹ್ಮ್.
ಕಾ ಕಾಗೆ ಅಂದರೆ ಕಾ, ಕಾ ಅಂದರೆ ಕಾಗೆ ಅಂತ ಆಗುತ್ತೆ, ಕೊಳ ಅದೇ ಕಾ ಕೊಳ.
ಹ್ಮ್ ಕೊಳ
ಈ ಊರಿಗೆ ಅದೇ ಹೆಸರು ಇಟ್ಕೊಂಡು ಮುಂದೆ ಪ್ರವರ್ಧಮಾನ ಆಗಿ ಈ ಕ್ಷೇತ್ರಕ್ಕೆ ಯಾರು ಒಂದು Kakolu ಅಂತ ಹೇಳ್ತಾರೆ ಅಂಥವ್ರ ಪಾಪ ಎಲ್ಲ ಪರಿಹಾರ ಆಗಲಿ ಅಂತ ರಾಮಚಂದ್ರ ದೇವರು ಅನುಗ್ರಹ ಮಾಡಿ ಅವನಿಗೆ ಆಶೀರ್ವಾದ ಮಾಡೋಗ್ತಾರೆ.
Kakolu. ಹಾ. ಹೌದಾ? ಓ
ಅವತ್ತಿನ ದಿವಸ ಈ ತ್ರೇತಾಯುಗದ ಕಾಲದಿಂದ ಇವತ್ತು Kakolu Kakolu ಅಂತೇಳಿ ವಿಶೇಷವಾಗಿ ಕಾಕೊಳ, ಕಾಕೊಳ ಆ್ಯಕ್ಚುಲಿ ಇಂಗ್ಲೀಷ್ ಇಂಗ್ಲೀಷ್ನವ್ರ ಕಾಲದಲ್ಲಿ ಅದು ಉಚ್ಚಾರಣೆ ಮಾಡೋಕ್ಕಾಗದೆ Kakolu ಆಗಿದೆ.
ಅದು ಇತಿಹಾಸ ಈ ಊರಿದು ಕಾಕೊಳ. ಜನರ ಬಾಯಿಗೆ ಸಿಕ್ಕಿ Kakolu ಕೋಳು ಮಾಡ Kakolu ಆಗಿದೆ ಉಚ್ಚಾರಣೆಯಲ್ಲಿ. ಸರ್ ನಿಮ್ ಕೃಷ್ಣಪ್ಪ, ನಿಮ್ಮ ಹೆಸರು ಸರ್?
ನಾಗರಾಜ ನಾಗರಾಜ
ನಿಮ್ಮೊಂದು ನಾಗರಾಚಾರ್ಯರು. ಇಲ್ಲಿ ನೀವು ಪ್ರಧಾನ ಕಾರ್ಯ ಅರ್ಚಕರು ಅಂತ ಹೇಳ್ಬೋದು.
ಪ್ರಧಾನ ಕಾರ್ಯದರ್ಶಿ ಮತ್ತು ಮ್ಯಾನೇಜ್ಮೆಂಟ್.
ಎಲ್ಲ ನೀವೇನ್ ಮಾಡ್ತೀವಿ? ಓಕೆ. ಇಲ್ಲಿ ನಾವು ಯಾವುದೇ ರೀತಿ ಪೂಜೆ ಪುನಸ್ಕಾರ ಮಾಡ್ಬೇಕಂದ್ರೆ ಹಿಂದಿನ ದಿವಸ ಏನಾದ್ರು phone ಮಾ okay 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 ಹಾಂ
Phone number nine five three five six seven eight seven six seven ಆ ನಂಬರಿಗೆ ಫೋನ್ ಮಾಡಿ. ಇಲ್ಲ ನಮ್ಮ ಸೆಕ್ರೆಟರಿ ಮುರಳಿ ಕಾಕೋಳು ಅಂತ, ಅವ್ರದ್ದು ನೈನ್ ಫೈವ್ ಟೂ ಫೈವ್ ನೈನ್ ಅವ್ರದ್ದು ನಂಬರ್ ಇದೆ nine eight four five zero seven five two five zero ಅವರು ಮುರಳಿ ಕಾಕೋಳು ಅವರೇ is the incharge of the temple.
ಹಾಂ ಹಾಂ ನಂಬರ್ ನಾನು ತಗೋತೀನಿ ಅಲ್ಲಿದೆ. ಹಾಂ okay Okay
ಅವ್ರೇನು ಅಡ್ವೈಸ್ ಮಾಡ್ತಾರೆ ಅದನ್ನು ನಾನು ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ತೀನಿ.
ಇದೆ.
ಬಂದವರಿಗೆ ಇಲ್ಲಾದರೂ ಉಪಚಾರ, ಊಟ ಉಪಚಾರ ಎಲ್ಲ ಅಂತ ಅವರು ಸೇವಾ ಕೊಟ್ಟು ಬಂದವರಿಗೆ ಪೂಜಾ ಪುನಸ್ಕಾರ ಮಾಡ್ತಾರೆ.
ಹಾಂ ಹಾಂ Thank you so much Krishnappa.